ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮಹಾನ್ ಅಂತೇಳಿ ಅಖಿಲ ಕರ್ನಾಟಕ ಧ್ರುವ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಮೊದಲನೇದಾಗಿ ಎಲ್ರಿಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು ನಾಡಿನ ಜನತೆಗೆ ಏನಿವತ್ತು ನಾವು ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವಿ ಕಾರಣ ಇಷ್ಟೇ ನಮ್ಮ ಅಕ್ಕನ ಸಮಾನರು ತಾಯಿ ಸಮಾನರಾದಂತಹ ಶಿವತಾ ಶ್ರೀಮತಿ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪ್ರತಿಯಾದಂತಹ ಅಶ್ವಿನಿ ಮೇಡಮ್ ಅವರ ಮೇಲೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳ ಕೆಟ್ಟದಾಗಿ ಅಶ್ಲೀಲವಾಗಿ ಸಾಕಷ್ಟು ಕೆಟ್ಟ ಕೆಟ್ಟ ಬೆಳವಣಿಗೆಗಳು ನಡೆದಿತ್ತು ಈ ಒಂದು ಕುರಿತಾಗಿ ನಾವೊಂದು ಇವತ್ತು ಸಾಕಷ್ಟು ಜನ ನಾಡಿನ ಜನರ ತಪ್ಪಿಸುವಂಥ ಕೆಲಸ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ ಏನಪ್ಪಾ ಅಂತೇಳಿದ್ರೆ ಈ ವಿಚಾರವನ್ನು ಇಟ್ಕೊಂಡು ಧ್ರುವಣ್ಣವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರ ಅಭಿಮಾನಿಗಳು ಈ ಥರ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ತಪ್ಪು ಸಂದೇಶ ಅದೇ ರೀತಿ ರಾಜ್ಯದ ಜನರ ಶಾಂತಿ ಕಡ್ದು ಕೆಲಸವನ್ನ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಒಂದು ವಿಚಾರನ ಇಟ್ಕೊಂಡು ಇವತ್ತು ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಬಂದು ನಾವೆಲ್ಲ ಕಂಪ್ಲೇಂಟನ್ನು ದಾಖಲು ಮಾಡಿದ್ದೀವಿ ಧ್ರುವ ಅಭಿಮಾನಿಗಳು ಅದೇ ರೀತಿ ಇಲ್ಲಿನ ಅಧಿಕಾರಿಗಳು ನಮಗೆ ತುಂಬ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರು ಆದಷ್ಟು ಬೇಗ ಇದ್ರ ಈ ಒಂದು ವಿಚಾರವಾಗಿ ತನಿಖೆ ಮಾಡಿ ತಪ್ಪಿತಸ್ಥರನ್ನು ಬಂಧಿಸುವಂಥ ಕೆಲಸ ಮಾಡಿ ಕಠಿಣ ಕಾನೂನು ಕ್ರಮವನ್ನು ಜರಿಸುವಂಥ ಕೆಲಸವನ್ನು ಅಂತೇಳಿ ಸಾಹೇಬರು ಭರವಸೆಯನ್ನು ಕೊಟ್ಟಿದ್ದಾರೆ ಈ ಒಂದು ವಿಚಾರದಲ್ಲಿ ನಾನು ಹೇಳೋಕ್ಕೆ ಏನು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತೇಳಿದ್ರೆ ರಾಜ್ಯದ ಉದ್ದಗಲಕ್ಕೂ ಧ್ರುವಣ್ಣನ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ ಇವತ್ತು ಇವತ್ತು ಸಂಜೆ ಎಲ್ಲರೂ ಕೂಡ ತಾಲೂಕಿನ ಎಲ್ಲ ಕೇಂದ್ರಗಳಲ್ಲೂ ಅವರು ವ್ಯಾಪ್ತಿಗೆ ಬರುವಂಥ ಎಲ್ಲ ಸ್ಟೇಷನ್ಗಳಲ್ಲಿ ಇವತ್ತೊಂದು ಕಂಪ್ಲೇಂಟನ್ನು ದಾಖಲನ್ನು ಇದ್ದಾರೆ ಅದೇ ರೀತಿ ಇದೇ ರೀತಿ ಧ್ರುವಣ್ಣನ ವಿಚಾರವಾಗಿ ಅವರ ವೈಯಕ್ತಿಕ ವಿಚಾರವಾಗಿ ತುಂಬ ಷಡ್ಯಂತ್ರಗಳು ನಡೀತಾನೆ ಇದೆ ಹಂತವಾಗಿ ಈ ಹಂತವಾಗಿ ಏನೇನು ಈ ಒಂದು ಕೆಟ್ಟ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ವಿಕೃತಿ ಮನಸ್ಥಿತಿಗಳು ಇವ್ರನ್ನೆಲ್ಲ ಕಟ್ಟಾಕುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಇಲ್ಲೇನಾದ್ರು ಏನಾದ್ರು ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆದಷ್ಟು ಬೇಗ ರಾಜ್ಯಪಾಲರಿಗೂ ಸಹ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ ಬೃಹತ್ ಮಟ್ಟದಲ್ಲಿ ಒಂದು ಹೋರಾಟವನ್ನು ಸಹ ಮಾಡ್ತಾ ಇದ್ದೇವೆ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ದಯಮಾಡಿ ಎಲ್ಲರೂ ಸಹ ಈ ಒಂದು ಕೆಟ್ಟ ಕೆಟ್ಟ ವಿಚಾರಗಳನ್ನು ಯಾರೂ ಸಹ ದಯವಿಟ್ಟು ಎಂಕರೇಜನ್ನು ಮಾಡೋಕ್ಕೆ ಹೋಗ್ಬೇಡ್ರಿ ಧ್ರುವಣ್ಣನ ಹೆಸರಿಗೆ ಕಪ್ಪು ಚುಕ್ಕೆಯನ್ನು ಇಡುವಂಥ ಕೆಲಸ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ ಇವತ್ತು ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅವ್ರು ಬರೀ ರಾಜ್ಕುಮಾರ್ ಅವರ ಸೊಸೆ ಅಲ್ಲ ಅವರು ಪುನೀತ್ ರಾಜ್ಕುಮಾರ್ ಅವರ ಧರ್ಮ ಅಲ್ಲ ಅವರು ಪಿ ಆರ್ ಕೆ ಒನ್ ಅನ್ನೋ ಒಂದು ಸಂಸ್ಥೆನ ಅವ್ರು ಮಾತ್ರ ನಡೆಸ್ತಾ ಇಲ್ಲ ಅದನ್ನ ಬಿಟ್ಟು ಅವರು ಒಂದು ಹೆಣ್ಮಗಳು ಈ ಒಂದು ಕಿಟ್ ಅಕೌಂಟನ್ನು ಗಜಪಡೆ ಅಂತ ಹೆಸರಿಟ್ಕೊಂಡು ಯಾರು ಈ ಒಂದು ಒಂದು ಫೇಕ್ ಐಡಿಯನ್ನು ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅವ್ರಿಗೆ ಈ ವಾಹಿನಿ ಮುಖಾಂತರ ನಾನು ನೇರವಾಗಿ ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ದಯವಿಟ್ಟು ನೀವು ಸಿಕ್ಕಾಕೋಬೇಡಿ ಸಿಕ್ಕಾಕೊಂಡ್ರೆ ಮಾತ್ರ ನಿಮ್ಮ ಮನೆಗಳನ್ನು ಉಡ್ಕೊಂಬಂದು ಮಧ್ಯರಾತ್ರಿಯಲ್ಲಿ ಮನೆಯನ್ನೇ ತಟ್ಟುವಂಥ ಕೆಲಸ ಮಾಡಿ ಊರು ಬಿಡಿಸುವಂಥ ಕೆಲಸ ಮಾಡಬೇಕಾಗ್ತದೆ ಈ ವಾಹಿನಿ ಮುಖಾಂತರ ನಾವು ನಿಮಗೆಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅದೇ ರೀತಿ ಅವು ಬೇರೆ ನಟರು ನಮ್ಮ ನಮ್ಮ ಕಲಾವಿದರ ಮಧ್ಯೆ ಏನಾದ್ರು ಮನಸ್ತಾಪ ಇದ್ದರೆ ಅವರವರು ಬಗೆಹರಿಸ್ಕೊಳ್ತಾರೆ ಮಧ್ಯದಲ್ಲಿ ಈ ಥರ ಉಳಿ ಹಿಂಡುವಂಥ ಕೆಲಸ ಬೆಂಕಿ ಹಚ್ಚುವಂಥ ಕೆಲಸ ದಯವಿಟ್ಟು ಯಾರಿಗೂ ಸಹ ಮಾಡಬೇಡಿ ನಮ್ಮ ಧ್ರುವ ನಮಗೆ ಮಾರ್ಗದರ್ಶನ ಕೊಡೋದು ಕಾವೇರಿ ಹೋರಾಟಕ್ಕೆ ಬನ್ನಿ ಮಾದಾಯಿ ಹೋರಾಟಕ್ಕೆ ಬನ್ನಿ ಮೇಕೆದಾಟು ಹೋರಾಟಕ್ಕೆ ಬನ್ನಿ ಅದೇ ರೀತಿ ಡಬ್ಬಿಂಗ್ ವಿರುದ್ಧವಾಗಿ ಏನಾದ್ರು ಚಳುವಳಿ ನಡೆದಾಗ ಅಲ್ಲಿಗೆ ಬನ್ನಿ ಅದೇ ರೀತಿ ಮೊನ್ನೆ ತಾನೇ ವಿಷ್ಣು ಸರ್ ಅವ್ರದ್ದ ಒಂದು ಸ್ಮಾರಕ ವಿಚಾರವಾಗಿ ಅಲ್ಲಿ ಬನ್ನಿ ಅಂತ ಕರೀತಾರೆ ಹೊರ್ತು ಅದು ಬಿಟ್ಟು ರೀಸೆಂಟಾಗಿ ಇದೇ ಕೆಂಗೇರಿಯಲ್ಲಿ ಎಷ್ಟೋ ಜನ ಪಾಪ ನೀರಿನ ಅಭಾವ ನೀರಿನ ಸಮಸ್ಯೆಯಿಂದ ಬಳುತ್ತಿದ್ದಾಗ ಅವ ಅಂಥ ವಿಚಾರಕ್ಕೆ ಧ್ರುವಣ್ಣವ್ರು ನಮಗೆ ಕೈ ಜೋಡಿಸಿ ಅಂತ ಹೇಳ್ತಾರೆ ಹೊರತು ಈ ರೀತಿ ರಣೆಡಿಗಳು ಮಾಡುವಂಥ ಕೆಲಸ ನಾಮರ್ದ್ರು ಮಾಡುವಂಥ ಕೆಲಸ ನಾಪಂಪು ಚಕ್ರ ಮಾಡುವಂಥ ಕೆಲಸ ನಾ ಧ್ರುವವರಾಗಲಿ ಚಿರುವಣ್ಣವರಾಗಲಿ ಅವ್ರ ಅಭಿಮಾನಿಗಳು ಯಾರಿಗೂ ಕೂಡ ಕಲಿಸ್ಕೊಟ್ಟಿಲ್ಲ ದಯಮಾಡಿ ಯಾರೂ ಸಹ ಈ ಒಂದು ಕೆಟ್ಟ ಪ್ರಯತ್ನಕ್ಕೆ ಯಾರು ಕೂಡ ಇನ್ನು ಮುಂದೆ ಕೈ ಹಾಕಬೇಡಿ ಧ್ರುವಣ್ಣ ನಮ್ಮನ್ನ ಕೈಕಾಲು ಕಟ್ಟಿರೋದಕ್ಕೋಸ್ಕರ ನಾವು ಸುಮ್ಮನೆ ಇದ್ವಿ ನಾವೇನು ಕೈಲಾದವ್ರೇನಲ್ಲ ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮ ಬೇರೆ ಇರುತ್ತೆ ನಾವು ಯಾರಿಗೂ ಕೂಡ ಎದುರೋವಂಥ ಕೆಲಸ ನಾವು ಮಾಡಿಲ್ಲ ತಪ್ಪು ಮಾಡಿದರೆ ತಲೆ ಇಲ್ಲ ಇಲ್ಲಾಂದರೆ ಯಾರಿಗೂ ತಲೆ ಬೋಗಿಸೋಂಥ ಕೆಲಸವನ್ನ ನಾವು ಮಾಡೋಕ್ಕೆ ಹೋಗಲ್ಲ ಇನ್ನು ಮುಂದೆ ಧ್ರುವಣ್ಣನ ಕುಟುಂಬಕ್ಕಾಗಲಿ ಅವ್ರ ವೈಯಕ್ತಿಕ ವಿಚಾರಕ್ಕಾಗಲಿ ಯಾರೇ ಯಾರೇ ಸಹ ಅವರು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಏನಾದ್ರು ಈ ಥರ ಏನಾದ್ರು ಅಶ್ಲೀಲವಾಗಿ ಏನಾದ್ರು ಮಾಡೋದೇ ಆದರೆ ದಯವಿಟ್ಟು ಸಿಕ್ಕಾಕೋಬೇಡಿ ಸಿಕ್ಕಾಕೊಂಡ್ರೆ ಅದ್ರ ಪರಿಣಾಮ ಬೇರೆಯೇ ಇರ್ತೈತೆ ಇವತ್ತು ಕನ್ನಡ ಚಿ ಚಲನಚಿತ್ರರಂಗ ಕುಟುಂಬ ಅನ್ನೋದು ಎಷ್ಟು ಸತ್ಯನೋ ಈ ಕುಟುಂಬ ಹೊಡೆಯೋಂಥ ಕೆಲಸ ಯಾಕೆ ಇದ್ದೀರಾ ಇವತ್ತು ಅವತ್ತು ರಾಜ್ಕುಮಾರ್ ಅವರು ಏನು ಹೇಳಿದ್ರು ಅಭಿಮಾನಿಗಳು ದೇವರುಗಳು ಅಂತ ಹೇಳಿದ್ರು ವಿಷ್ಣುವರ್ಧನ್ ಅವರು ಏನು ಹೇಳಿದ್ರು ಅಭಿಮಾನಿಗಳು ನಮ್ಮ ಪ್ರಾಣ ಅಂತಂದರು ಇವತ್ತು ಎಲ್ಲ ಅಭಿಮಾನಿಗಳು ಸಹ ನಾವು ಒಗ್ಗಟ್ಟಿನಿಂದ ಕನ್ನಡ ಚಲನಚಿತ್ರಂಗನ ಬೆಳೆಸಬೇಕು ಇದಾದ ಮೇಲೆ ನಮ್ಮ ಕನ್ನಡ ಚಿತ್ರ ವಾಳಿಜ್ಯ ಮಂಡಳಿಗೂ ಕೂಡ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ಅವರು ಕೂಡ ಅವ್ರ ಹತ್ರನೂ ಹೋಗಿ ನಾವು ಒಂದು ಮನವಿಯನ್ನು ಮಾಡಿ ಎಲ್ಲ ಕನ್ನಡ ಚಲನಚಿತ್ರ ನಟರನ್ನು ಅದೇ ರೀತಿ ಕಲಾವಿದರನ್ನ ಒಂದೆಡೆಗೆ ಸೇರಿಸಿ ಮತ್ತೆ ಇವರೆಲ್ಲ ಒಂದು ಸಂದೇಶವನ್ನು ಕೊಡಬೇಕು ಅಭಿಮಾನಿಗಳಿಗೆ ನಾವು ನಾವು ಚೆನ್ನಾಗಿದ್ದೀವಿ ನಾವು ಯಾವುದೇ ಕಾರಣಕ್ಕೂ ನಮ್ಮ ಚ ಕನ್ನಡ ಚಲನಚಿತ್ರ ಏನಿದೆ ನಮ್ಮ ನಾಯಕ ನಡರು ಅನ್ಯ ಭಾಷಿಕರಿಗೆ ಒಂದು ನಗೆ ಪಾಟ್ಲಾಗುವಂಥ ಕೆಲಸ ಮಾಡಬಾರ್ದು ಅಂತೇಳಿ ಕನ್ನಡ ವಾಣಿಜ್ಯ ಮಂಡಳಿಗೂ ಸಹ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ದಯಮಾಡಿ ಇದು ಎಚ್ಚರಿಕೆ ದಯವಿಟ್ಟು ಇನ್ಯಾರೂ ಕೂಡ ಈ ಒಂದು ಕೆಟ್ಟ ಪ್ರಯತ್ನಕ್ಕೆ ಮಾಡೋಕ್ಕೆ ಹೋಗಬೇಡಿ ನ ತಮ್ಮ ಮನೆಯಲ್ಲೂ ಸಹ ಹೆಣ್ಣುಮಕ್ಳು ಇದ್ದಾರೆ ನಿಮ್ಮ ತಾಯಿಯೂ ಸಹ ಹೆಣ್ಣು ನಿಮ್ಮ ಅರ್ಧಾಂಗಿನೂ ಸಹ ಹೆಣ್ಣು ಇವತ್ತು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಅವೇಳನಕಾರಿಯಾಗಿ ಅಪಪ್ರಚೋದನವನ್ನು ಮಾಡ್ತಾ ಇದ್ದಾರೆ ಏನು ಅನ್ಬಾಕ್ಸ್ ಕಾರ್ಯಕ್ರಮದಲ್ಲಿ ಅವ್ರು ಬಂದ ಮೇಲೆ ಅದೊಂದು ಆ ಪದಗಳನ್ನ ಬಳಸೋದಕ್ಕೂ ನೋವಾಗ್ತಾ ಇದೆ ಮನಸ್ಸಿಗೆ ಇವತ್ತು ಮತ್ತೆ ಆರ್ ಸಿ ಬಿ ಇಷ್ಟು ವರ್ಷ ಯಾವುದೇ ಪಂದ್ಯಗಳನ್ನು ಗೆದ್ದಿಲ್ಲ ಹಂಗಂದ್ರೆ ಸ್ಟೇಡಿಯಂ ಬರೋ ಹೆಣ್ಮಕ್ಳೆಲ್ಲ ಮುಂಡೆಗಳ ಆ ಪದಗಳನ್ನು ಬಳಸಬಾರ್ದು ದಯವಿಟ್ಟು ಇನ್ಮೇಲೆ ಯಾರೇ ಸಹ ಹೆಣ್ಣುಮಕ್ಕಳ ಬಗ್ಗೆ ಆಗಲಿ ಕನ್ನಡ ಭಾಷೆ ವಿಚಾರ ಆಗಲಿ ನಮ್ಮ ಕನ್ನಡ ನಟರ ಬಗ್ಗೆ ಆಗಲಿ ಅವೇಳನಕಾರಿ ಮಾತಾಡೋದಕ್ಕಿಂತ ಮುಂಚೆ ಎಚ್ಚರಿಕೆ ಇರಲಿ ದಯವಿಟ್ಟು ನೀವು ನಾಳೆ ದಿವಸ ಊರು ಬಿಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಮಾಡಬೇಕು ನಮ್ಮ ತಂದೆ ತಾಯಿಗೆ ನಾವು ನಮ್ಮ ತಂದೆ ತಾಯಿಗೆ ನನ್ನ ಮೂರು ಜನ ಮಕ್ಳು ನಾವು ನನ್ನ ಪ್ರಾಣ ಧ್ರುವ ವಿಚಾರಕ್ಕೆ ಹೋದ್ರು ನಾವು ತಲೆ ಕೆಡ್ಸ್ಕೊಳ್ಳೋಣ ನಮ್ಮ ತಂದೆ ತಾಯಿ ನೋಡ್ಕೊಳಕ್ಕೆ ನನ್ನ ಇದ್ದಾರೆ ಧ್ರುವಣ ವಿಚಾರವಾಗಿ ಪ್ರಾಣ ಕೊಡೋದಕ್ಕೂ ರೆಡಿ ಇನ್ನು ಯಾವ ಹಂತಕ್ಕೂ ಹೋಗೋಕ್ಕೂ ರೆಡಿ ಇವತ್ತು ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಬರೆದಿರುವಂಥ ಸಂವಿಧಾನದ ಅಡಿಯಲ್ಲಿ ಎಲ್ರಿಗೂ ಕೂಡ ಮಾತಾಡೋ ಅವಕಾಶ ಇದೆ ಯಾರಿಗೂ ನಿಂದನೆ ಮಾಡೋ ಅವಕಾಶ ಇಲ್ಲ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ ಎಲ್ಲ ಬಿಟ್ಟು ನಿಂತ್ಕೊಂಡ್ರೆ ಅದು ಬೇರೆ ರೀತಿ ಇರುತ್ತೆ ದಯವಿಟ್ಟು ಯಾರೂ ಕೂಡ ಇಂಥ ವಿಚಾರಗಳಿಗೆ ಕೈ ಜೋಡಿಸ್ಬೇಡಿ ದಯವಿಟ್ಟು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ